ಪ್ರತಾಪ್ ಚೌಹಾಣ್ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ. ರಾಜಕಾರಣದಲ್ಲಿ ಇಂಥ ಪ್ರಾಮಾಣಿಕ ವ್ಯಕ್ತಿಗಳು ಸಿಗುವುದು ವಿರಳ. ಸಮಾಜ ಕಟ್ಟುವ ಕೆಲಸದಲ್ಲಿ ಪ್ರತಾಪ್ ಚೌಹಾಣ್ ಅವರ ಕೊಡುಗೆ ಅಪಾರವಾದದ್ದೆಂದು ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರಾದ ಎಚ್ ಕೆ ಪಾಟೀಲ್ ಹೇಳಿದರು. ದೊಡ್ಡ ನಾಯಕನಕೊಪ್ಪ ಧಾರವಾಡದಲ್ಲಿ ಹಮ್ಮಿಕೊಂಡಂತ ಧಾರವಾಡ ಶಹರ ಮರಾಠ ಸಮಾಜದ ಮರಾಠ ಸಮುದಾಯ ಭವನ ಉದ್ಘಾಟಿಸಿ ಮಾತನಾಡಿದರು. ಮರಾಠ ಸಮಾಜದ ಪೀಠ ಸ್ಥಾಪನೆಗೆ ಪ್ರಸ್ತಾವನೆ ಸಲ್ಲಿಸಿದ ಪ್ರತಾಪ್ ಚೌಹಾಣ್ ಅವರ ಮಾತಿಗೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ಹೇಳಿದರು.
ಪೀಠದ ಆಲೋಚನೆ ಮಾಡಿದೆ. ಇವತ್ತು ಸಮಾಜದ ಏನು ಮನಸ್ಸುಗಳದಾವು, ನಿಮ್ಮ ಹಿತೈಷಿ ಮನಸ್ಸುಗಳದಾವು, ಅವರ ಮನಸ್ಸಿನೊಳಗೆ ಪೀಠ ಬೀಜಾಂಕುರ ಆಯಿತು. ಸಮಾಜದ ಒಳಿತಿಗಾಗಿ, ಸಮಾಜವನ್ನು ಕಟ್ಟೋದ್ರ ಸಲುವಾಗಿ, ಸಮಾಜದ ಜನರ ಸೇವೆ ಸಲುವಾಗಿ ಪೀಠ ಬಹುದೊಡ್ಡ ಪಾತ್ರವನ್ನು ಆಡ್ತದೆ. ಆದ್ದರಿಂದ ಈ ಒಂದು ಪೀಠದ ಬೀಜಾಂಕುರ ಏನು ಮಾಡಿದಿರಿ, ಅದು ಬಹಳ ಬೇಗ ಆಗಲಿ. ಈಗ ನೋಡ್ರಿ, ಜಾತಿ ಗಣನೆ ಆಗಿದೆ, ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾ ಇದ್ದಾರೆ. ಮರಾಠ ಮಾತು ಸುಮ್ಮನೆ ಎಲ್ಲರೂ ಹೇಳಿದ್ರು ಸಹಿತ ಯಾರಿಗೂ ಕೇಳಿರಬಾರ್ದು. ಅವ್ರೇನ್ ತಿಳ್ಕೊಂತಾರ, ಇವ್ರೇನ್ ತಿಳ್ಕೊಂತಾರ ಅಂತ ಅನ್ನೋದ್ರಾಗ ಆ ಪೀಠ ಇದ್ದಿದ್ದು ಸಮುದಾಯ ಹೆಂಗೆ ನೋಡ್ರಿ, ತಮ್ಮ ಒಂದು ಉದ್ದೇಶವನ್ನ, ತಮ್ಮ ಒಂದು ಅಭಿಪ್ರಾಯವನ್ನ, ತಮ್ಮ ಒಂದು ಕ್ರಿಟಿಕಲ್ ಅನಾಲಿಸಿಸ್ ಅನ್ನ ತಕ್ಷಣ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ. ಅಂತ ಒಂದು ಸಾಮಾಜಿಕ ವ್ಯವಸ್ಥೆಗಾಗಿ ಇವತ್ತ ಏನು ಆಲೋಚನೆ ಬಂದಿದೆ, ಆ ಆಲೋಚನೆ ಮುಂದಾಗಲಿ. ನಾನು ಮಾನ್ಯ ಚವ್ಹಾಣ್ ಅವರಿಗೆ ಇದು ಈ ಕಾರ್ಯಕ್ರಮ ಮುಗಿಸಿದ್ರೆ ನೀವು ಮಾಡಿ, ನೀವು ನಿಮ್ಮ ಪೀಠ ಮಾಡೋದಕ್ಕೆ ನಿಮ್ಮ ಕಾರ್ಯಕ್ರಮ ನೀವು ಪ್ರಾರಂಭ ಮಾಡಿ. ಮಾನ್ಯವರಂತ ಯುವಕ ನಾಯಕ, ನಾನು ನನಗೆ ಕೇಳಿದ್ರೆ ಎಪ್ಪತ್ತು ವರ್ಷದ ಮೇಲೆ ನನಗೀಗ, ನಾನು ಹೊರಟ್ಟಿಯವರು ನಲವತ್ತು ವರ್ಷದ ಮೇಲೆ ರಾಜಕಾರಣದವರು ಇದ್ದೀವಿ. ನಾ ಇಲ್ದಾಗ ಹೊರಟ್ಟಿಯವರು ಕೇಳ್ತಿ, ಹೊರಟ್ಟಿಯವರಿಂದ ನನಗೆ ಕೇಳಿದೆ, ಅತಿ ಶಾಲೆ ಎಮ್ ಎಲ್ ಎ ಯಾರ್ರಿ ಅಂತ ಕೇಳಿದ್ರೆ ನೀವ್ಯಾರು ಕೇಳಿದ್ರಿ? ಮಾನೆ ಬುದ್ಧಿವಂತಿಕೆ, ಅದರ ಜೊತೆಗೆ ಬಡವರಿಗಾಗಿ ಕೆಲಸ ಮಾಡುವಂತ ಆ ಶ್ರಮ ಮಾಡ್ತಕ್ಕಂಥ ಆ ಮನಸ್ಸು ಏನೈತಲ್ಲ, ಏನ್ ಹಾಗಾದಾಗ ಮರಾಠಿ ಬಹಳ ಸಂಖ್ಯೆ ಒಳಗಿಲ್ಲ,
ಪ್ರಾಸ್ತಾವಿಕವಾಗಿ ಮಾಜಿ ಪಾಲಿಕೆ ಸದಸ್ಯರು, ಮರಾಠ ಸಮಾಜದ ಹಿರಿಯರಾದ ಪ್ರತಾಪ್ ಅರ್ಜುನ್ ರಾವ್ ಚವ್ಹಾಣ್ ಮಾತನಾಡಿ, ಮರಾಠ ಭವನ ನಿರ್ಮಾಣಕ್ಕೆ ಸಚಿವರಾದ ಎಚ್ ಕೆ ಪಾಟೀಲ್, ಸಭಾಪತಿಗಳಾದ ಬಸವರಾಜ ಹೊರಟ್ಟಿ, ಶಾಸಕರಾದ ಎನ್ಎಚ್ ಕೋನರೆಡ್ಡಿ, ವಿನಯ್ ಕುಲಕರ್ಣಿ, ಮಾಜಿ ಶಾಸಕರಾದ ಸೀಮಾ ಮಸೂತಿ, ಅಮೃತ ದೇಸಾಯಿ ಸೇರಿದಂತೆ ಮೊದಲಾದವರ ಸಹಾಯ ಸಹಕಾರ ಹೆಚ್ಚಿದ್ದು, ಅವರ ಋಣವನ್ನ ಏಳು ಜನ್ಮಕ್ಕೂ ತೀರಿಸಲು ಸಾಧ್ಯವಿಲ್ಲ ಎಂದು ಮರಾಠ ಸಮಾಜದ ಪೀಠ ಸ್ಥಾಪನೆಯಾಗಬೇಕು. ಆ ನಿಟ್ಟಿನಲ್ಲಿ ನಾವುಗಳು ಪ್ರಯತ್ನ ಮಾಡುತ್ತಿದ್ದೇವೆ. ಜನಪ್ರತಿನಿಧಿಗಳು ಸಹಕರಿಸಬೇಕು ಮತ್ತು ಮರಾಠ ಭವನ ನಿರ್ಮಾಣಕ್ಕೆ ಸಹಕರಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು.
ಕೈ ಮುಗಿದ್ದೀನಿ. ಅದೊಂದು ನಮ್ಮ ಪೀಠ ಮಾಡ್ಬೇಕು ಸರ್. ಆ ಪೀಠಕ್ಕೆ ನಮ್ಮ ಭಾಷಣ ಮಾಡೋದು ಇಡೀ ನಮ್ಮ ಹದಿಮೂರು ಜಿಲ್ಲಾ ಮರಾಠ ಪೀಠನೇ ಇಲ್ಲ. ಅದಕ್ಕೆ ಅದೊಂದು ಏನಾರ ಮಾಡ್ಬೇಕು. ಈಗ ನಮ್ಗೆ ಇಲ್ಲಿ ನಾಲಾ ಹರಿಯಾಗತ್ತೈತಿ, ಕಾಂಪೌಂಡ್ ಎಲ್ಲ ನಮ್ಮ ಕಡೆ ತೋಗಿಲ್ಲ. ಪ್ರಾಧಿಕಾರ ಚೇರ್ಮನ್ ಬಂದಾರ, ಅವ್ರು ನೀವು ಹೇಳಿದ್ರ ಅವ್ರು ನಾಲಾದಿಲ್ಲ, ಅದು ಗೌರ್ಮೆಂಟ್ ನಾಲ ಸರ್, ಗೌರ್ಮೆಂಟ್ ನಾಲ ಅದು ಕರೆಕ್ಟ್ ಸಾಹೇಬ್ ನೀವು ಹೇಳಿದ್ರ ಅದು ನಾಲಾ ಆಗ್ತದೆ. ಆಮೇಲೆ ಒಂದು ಸಣ್ಣ ಹೈಮಾಸ್, ಸಣ್ಣ ಹೈಮಾಸ್ ಅದಕ್ಕೆ ದಯಮಾಡಿ ಅದೊಂದೆಲ್ಲ ಮಾಡಿದಂತ ಹೇಳಿ ಶ್ರೀನಿವಾಸ ಮಾನ್ಯವರಂತೂ ಹಾನಗಲ್.
ಸಮಾಜದ ಸ್ಮರಣ ಸಂಚಿಕೆಯನ್ನು ಕರ್ನಾಟಕ ವಿಧಾನ ಪರಿಷತ್ತು ಸಭಾಪತಿಗಳು ಬಸವರಾಜ ಹೊರಟ್ಟಿ ನೆರವೇರಿಸಿ ಮಾತನಾಡಿದರು. ಭೋಜನಾಲಯವನ್ನ ಡಿಆರ್ ಪಾಟೀಲ್, ಮಾಜಿ ಶಾಸಕರು, ಹಿರಿಯ ಸಹಕಾರಿಗಳು ಗದಗ್ ಉದ್ಘಾಟಿಸಿದರು. ವೇದಿಕೆ ಮೇಲಿದ್ದ ಗಣ್ಯರು ದಾನಿಗಳ ನಾಮಫಲಕ ಅನಾವರಣ ಮಾಡಿದರು. ಮರಾಠ ಸಮುದಾಯ ಭವನ ನಿರ್ಮಾಣ ಮಾಡಲು ಶ್ರಮಿಸಿದ ಪ್ರತಾಪ್ ಚವ್ಹಾಣ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ನಿರ್ಮಾಣ ಮಾಡಿ ಒಂದು ಉತ್ತಮವಾದಂಥ ಕಟ್ಟಡವನ್ನು ಕಟ್ಟಿ ಎಲ್ಲ ಕಾರ್ಯಕ್ರಮಗಳು, ಸಣ್ಣ ಸಣ್ಣ ಕಾರ್ಯಕ್ರಮಗಳು, ಸಮಾಜದ ಕೆಲಸ ಇವೆಲ್ಲ ನಡೀತಾವ. ಅದ್ರ ಕೂಡ ಇದನ್ನ ಮೇಂಟೈನ್ ಮಾಡಕ ಬೇರೆಯವ್ರಿಗೂ ಸಹಿತ ನಾವು ಅದನ್ನ ಬಾಡಿಗೆಯಿಂದ ಕೊಡುವಂತ ವ್ಯವಸ್ಥೆ ಮಾಡ್ತಕ್ಕಂಥ ಮಾಡಬೇಕಾಗ್ತದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಕಟ್ಟಡವನ್ನ ಕಟ್ಟಬೇಕಾದ್ರೆ ಬಹಳ ಕಷ್ಟ ಕಷ್ಟಪಡಬೇಕಾಗ್ತದೆ ಇವತ್ತಿನ ದಿನಗಳಲ್ಲಿ. ಅದರಲ್ಲಿ ಇವತ್ತೇನಂದ್ರೆ ಸಣ್ಣ ಸಣ್ಣ ಸಮಾಜದವರು ಇದರಲ್ಲಿ ಇಂಥ ಒಂದು ದೊಡ್ಡ ಕೆಲಸ ಕೈ ಹಾಕ್ಬೇಕಾದ್ರೆ ಎಲ್ಲರೂ ಸಹಾಯ ಸಹಕಾರ ಬೇಕಾಗ್ತದೆ. ಆ ಎಲ್ಲರ ಸಹಾಯ ಸಹಕಾರವನ್ನು ತೆಗೆದುಕೊಳ್ಳಿಕ್ಕೆ ಚವ್ಹಾಣ್ ಅವರು ಮತ್ತು ಅವರೆಲ್ಲ ಸ್ನೇಹಿತರು ಪ್ರತಿದಿನ ಪ್ರತಿನಿತ್ಯ
ಎಲ್ಲ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತಂದು ಇವತ್ತ ನಾವು ನೀವೆಲ್ಲ ಈ ಕಟ್ಟಡದಲ್ಲಿ ಕೂತ್ಕೊಂಡು ಉತ್ತಮವಾದಂತಹ ವಾತಾವರಣವನ್ನು ನಾವು ಕಾಣ್ತೀವಿ. ಅದಕ್ಕೆ ಕಾರಣೀಭೂತರಾದಂಥ ಈ ಸಮಾಜದ ಎಲ್ಲರಿಗೂ ನಾನು ಮೊದಲಿಗೆ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಿದ್ದೀನಿ. ಒಂದು ಉತ್ತಮವಾದಂಥ ಕೆಲಸವನ್ನು ನೀವು ಮಾಡಿದ್ದೀರಿ ಅಂತ ಹೇಳಿ. ಒಬ್ಬರು ಮಾಡಲಿಕ್ಕೆ ಆಗಂಗಿಲ್ಲ. ಆಮೇಲೆ ಮಾಡಲಿಕ್ಕೆ ಉತ್ತಮವಾದಂಥ ಕೆಲಸವನ್ನು ಮಾಡ್ಲಿಕ್ಕೆ ಹೋದಾಗ ಕಾಲ ಬಹಳ ಮಂದಿ ಇರ್ತಾರೆ. ಏನೇನೋ ನಿಸರ್ಗದ ನಿಯಮ ಅದ. ಇದು ಒಬ್ಬರಿಗೆ ಒಬ್ಬರಿಗೆ ಅಲ್ಲ ಅಲ್ಲ, ನಿಸರ್ಗದ ನಿಯಮ ಹಂಗಾಗಿತ್ತು. ಅಂಥದ್ರಲ್ಲಿ ಈ ಒಂದು ಭವನವನ್ನು ಕಟ್ಟಿ ಸಮಾಜದ ತಮ್ಮ ಕೈಲಿ ಆದಷ್ಟು ಎಲ್ಲ ರೀತಿಯಿಂದ ಸಹಕಾರವನ್ನು ಮಾಡಿದಿರಿ. ಮತ್ತು ಇನ್ನೂ ಇದಕ್ಕೆ ಅನೇಕ ರೀತಿಯ ಸೌಲಭ್ಯ ಬೇಕಾಗ್ತವ. ಪ್ರತಾಪ್ ಚೌಹಾಣ್ ಅವರು ಹೇಳಿದಾರೆ, ನಾವು ಎಸ್ ಕೆ ಪಾಟೀಲ್, ಕೋನರೆಡ್ಡಿಯವರು, ಮನೆಯವರು ಎಲ್ಲರೂ ಕೂಡಿ ಏನ್ ಸಾಧ್ಯ ಐತೆ ಅದನ್ನು ಮಾಡ್ಲಿಕ್ಕೆ ತಯಾರಿದ್ದೀವಿ. ಬರುವಂತ ದಿನಗಳಲ್ಲಿ ಇದಕ್ಕೂ ಇನ್ನೂ ಆಗಲೇ ಈಗಾಗಲೇ ಪ್ರತಾಪ್ ಚೌಹಾಣ್ ಒಂದು ಇದು ಅರ್ಜಿ ಇಟ್ಟ ನಮ್ಮ ಮುಂದೆ ಈಗಾಗಲೇ.
ಕಾರ್ಯಕ್ರಮದಲ್ಲಿ ಎನ್ಎಚ್ ಕೋನರೆಡ್ಡಿ ಶಾಸಕರು ನವಲಗುಂದ, ಅಮೃತ ದೇಸಾಯಿ ಮಾಜಿ ಶಾಸಕರು, ಶಶಿಧರ್ ತೋಡ್ಕರ್ ಪ್ರಾಚಾರ್ಯರು ಹಿರೇಮಲ್ಲೂರ್ ಮಹಾವಿದ್ಯಾಲಯ ಧಾರವಾಡ, ವೀರಣ್ಣ ಮತ್ತಿಕಟ್ಟಿ ಮಾಜಿ ಸಭಾಪತಿಗಳು, ಶ್ರೀನಿವಾಸ್ ಮಾನೆ ಶಾಸಕರು, ಶಾಕೀರ್ ಸನದಿ ಅಧ್ಯಕ್ಷರು ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರ, ಬಾಪುಗೌಡ ಪಾಟೀಲ್, ವಿಜಯಲಕ್ಷ್ಮಿ ಲೋತಿಮಠ್, ಪಾಪು ಧಾರೆ, ವಸಂತ್ ಪುಂಡೆ, ಚಂದ್ರಶೇಖರ್ ಪವಾರ್, ಸಹದೇವ್ ಮಾನೆ, ಅರುಣ್ ಗೋಳೆ, ಮಾರ್ತಾಂಡಪ್ಪ ಮಾರ್ತಾಂಡ್ ಜಾಧವ್, ನೀಲ್ಕಂಠ ಜಾಧವ್, ಉದಯಕುಮಾರ್ ಕಾಳೆ, ಸಂಗೀತ್ ಪವಾರ್, ಶುಭಂಗಿ ಮೋರೆ, ವಿಜಯ್ ಪುಂಡೆ, ಪ್ರೇಮಾ ಕಾಳೆ, ಗಾಯತ್ರಿ ಚವ್ಹಾಣ್, ಕಾಜಲ್ ಪವಾರ್, ರಶ್ಮಿ ಚಾಂದ್ಗುಡೆ, ಮೀನಾಕ್ಷಿ ತೋಡ್ಕಾರ್, ಶಾರದಾ ಶಿಂದೆ, ರೇಖಾ ಮೋರೆ, ಪ್ರೀತಿ ಮೋರೆ ಉಪಸ್ಥಿತರಿದ್ದರು. ಪತ್ರಕರ್ತರಾದ ರವಿ ಕುಲಕರ್ಣಿ ಕಾರ್ಯಕ್ರಮವನ್ನು ನಿರೂಪಿಸಿದರು.